chitradurga ನಗರದ ಚಳ್ಳಕೆರೆ ಗೇಟ್ ಬಳಿಯ ಪಾಳುಬಿದ್ದ ಮನೆಯಲ್ಲಿ ಐದು ಅಸ್ಥಿ ಪಂಜರಗಳು ಪತ್ತೆಯಾಗಿವೆ. ದೊಡ್ಡ ಸಿದ್ದವನಹಳ್ಳಿಯ ಜಗನ್ನಾಥ್ ರೆಡ್ಡಿ ಅನ್ನೋರಿಗೆ ಸೇರಿದ ಮನೆ ಇದಾಗಿದ್ದು, ಘಟನೆ ಸಂಬಂಧ ಸ್ಥಳೀಯರು ಆತಂಕಕ್ಕೆ ಈಡಾಗಿದ್ದಾರೆ. Jagannath Reddy P W executive engineer ಆಗಿದ್ದು ನಿವೃತ್ತರಾಗಿದ್ದರು. ಮನೆಯ ಮುಂದೆ ನಿವೃತ್ತ ಇಂಜಿನಿಯರ್ ಅನ್ನೋ ಬೋರ್ಡ್ ಇದೆ. ಜಗನ್ನಾಥ ರೆಡ್ಡಿ ಅವರ ಪತ್ನಿ ಅಸ್ವಸ್ಥರಾಗಿದ್ದು ಎರಡು ಕೋಟಿ ಖರ್ಚು ಮಾಡಿ ಚಿಕಿತ್ಸೆ ಕೊಡಿಸಿದ್ರೂ ಫಲಕಾರಿಯಾಗಿರಲಿಲ್ಲ. ಈ ಮನೆಯವರು ಯಾರನ್ನೂ ಒಳಬಿಟ್ಟುಕೊಳ್ಳುತ್ತಿರಲಿಲ್ಲ. ಬಾಗಿಲು ತೆರೆಯದೆ ಕಿಟಕಿಯಿಂದ ಮಾತನಾಡಿಸಿ ಕಳುಹಿಸುತ್ತಿದ್ರು ಅಂತ ಸ್ಥಳೀಯರು ಮಾಹಿತಿ ನೀಡಿದ್ದಾರೆ. ಮನೆಯ ಕೊಠಡಿ ಒಳಗಡೆ ಇರುವ ಮಂಚದ ಮೇಲೆ ಒಂದು ಅಸ್ಥಿಪಂಜರ, ನೆಲದ ಮೇಲೆ ಹಾಗೂ ಬಾಗಿಲ ಹಿಂದೆ ಅಸ್ಥಿಪಂಜರ ಕಂಡು ಬಂದಿದ್ದು, ಅಸ್ಥಿಪಂಜರಗಳ ಬಳಿ ಆಕ್ಸಿಜನ್ ಸಿಲಿಂಡರ್ ಕಂಡು ಬಂದಿದ್ದು, ಜಗನ್ನಾಥ್ ರೆಡ್ಡಿ, ಕೃಷ್ಣಾರೆಡ್ಡಿ, ನರೇಂದ್ರ ರೆಡ್ಡಿ, ತ್ರಿವೇಣಿ, ಪ್ರೇಮ ಎಂಬುವರ ಅಸ್ಥಿಪಂಜರಗಳು ಇರಬಹುದು ಅಂತ ಸ್ಥಳೀಯ ನಿವಾಸಿಗಳು ಮಾಹಿತಿ ನೀಡಿದ್ದಾರೆ. ಅಲ್ಲದೆ ಸ್ಥಳೀಯರ ಪ್ರಕಾರ ಮನೆಯ ನಿವಾಸಿಗಳು ಎರಡು ಸಾವಿರದ ಹತ್ತೊಂಬತ್ತರ ಸೆಪ್ಟೆಂಬರ್ನಿಂದ ಯಾರಿಗೂ ಸಹ ಕಂಡಿಲ್ವಂತೆ. ಸ್ಥಳಕ್ಕೆ ಚಿತ್ರದುರ್ಗ ಬಡಾವಣೆ ಪೊಲೀಸರು ಎಎಸ್ಪಿ ಎಸ್ ಜೆ ಕುಮಾರಸ್ವಾಮಿ ಭೇಟಿ ನೀಡಿದ್ದು ಪರಿಶೀಲನೆ ನಡೆಸಿದ್ದಾರೆ. ಸ್ಥಳಕ್ಕೆ ಬೆರಳಚ್ಚು ತಂಡ ಹಾಗೂ ವಿಧಿವಿಜ್ಞಾನ ತಂಡ ಕೂಡ ಭೇಟಿ ನೀಡಿದ್ದು ಪರಿಶೀಲನೆ ನಡೆಸ್ತಾ ಇದೆ. ಮನೆಯ ಸುತ್ತಮುತ್ತ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದ್ದು ಪೊಲೀಸರು ಹೆಚ್ಚಿನ ತನಿಖೆ ನಡೆಸುತ್ತಿದ್ದಾರೆ.
ಅವರು ನಮ್ಗೆ ಹೇಳಿದ್ದು ಅಷ್ಟೇ ಇನ್ಫಾರ್ಮೇಷನ್. ಬಂದ್ವಿ ಒಂದು ಎರಡು.
ಆ ಮಿಸ್ಸಿಂಗ್ ಹಾಕೋದು ಯಾರು?
ಫ್ಯಾಮಿಲಿ ರಿಲೇಷನ್ಸ್
ಯಾರಿಲ್ಲ. ರಿಲೇಷನ್ ಅಂದ್ರೆ ಅವ್ರ ಮಕ್ಳು ಹಾಕ್ಬೇಕು. ಅವರೇ ಇಲ್ಲಲ್ಲ. ಅವ್ರು ಟೋಟಲ್ ಐದು ಜನ ಇರೋರು ಯಾರು ಕಂಡು ಕಾಣ್ತಿಲ್ಲ. ಅವ್ರು ಇಂಜಿನಿಯರ್ ಆಗಿದ್ದಾರೆ. ಹೈವೇ ಅಲ್ಲ, ಅವರ ಮಗಳು.
ಸರ್, ಮೂವರು ಗಂಡು ಮಕ್ಕಳು, ಒಬ್ಬ ಹೆಣ್ಮಕ್ಳು.
ಒಬ್ಬರು ಡೆತ್ ಆಗಿದ್ದು,
ಒಬ್ಬರು ಡೆತ್ ಆಗಿತ್ತು. ಹ್ಞೂ, ಒಬ್ಬರು ಡೆತ್ ಆಗಿತ್ತು.
ಒಬ್ಬ ಮಗ ಡೆತ್ ಆಗಿದ್ದು.
ಅವರು ಡಾಕ್ಟರ್
ಡಾಕ್ಟರ್ ಹ್ಞೂ ಬಿ ಎಂ ಎಸ್ ಡಾಕ್ಟರ್.
ಡಾಕ್ಟರ್ ಆಗಿದ್ದು, ಮಡಿಕೇರಿಗೆ ಡೆತ್ ಆಗಿತ್ತು ಅಂತ ನಮ್ಮ ಹತ್ರ ಹೇಳಿದ್ದ.
ನಮಗೂ ಪೂರ್ತಿ ಮಾಹಿತಿ ಇಲ್ಲ ಸರ್, ಸ್ವಲ್ಪ ಸ್ವಲ್ಪ ಇದೆ. ದೊಡ್ಡ ರಿಟೈರ್ಡ್ ಆದಮೇಲೆ ಎಲ್ಲೇ ಇದ್ರು.
ಡಿ ಎಸ್ ನಿಮ್ಮದು ಟಿ ಎಸ್ ದನಿಗೆ ಬರ್ಬೇಕು.
ರನ್ನಿಂಗ್ ಕೊಡಬೇಕು. ಅಶೋಕ್. ನಾಲ್ಕು ವರ್ಷ, two thousand nineteen September sir, September ನಾಲ್ಕು ವರ್ಷ ಆಯಿತು. ಅವತ್ತು ಸ್ಮೆಲ್ ಅಂತ ಪೊಲೀಸ್ನವ್ರು ಬಂದರು. ಫೋರ್ ಇಯರ್ಸ್ ಬ್ಯಾಕ್, ಸೆಪ್ಟೆಂಬರ್ ಅಥವಾ ಅಕ್ಟೋಬರ್.
ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾಗೂ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಕೆಬಿ ಕೊಟ್ರೇಶ್, ದಾವಣಗೆರೆ ಲೋಕಸಭಾ ಕ್ಷೇತ್ರದ ಬಿಜೆಪಿ ಪ್ರಬಲ ಟಿಕೆಟ್ ಆಕಾಂಕ್ಷಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.